ನಮಸ್ತೆ ಎಲ್ರಿಗೂ, welcome back to my channel. ನಮಗೇನಾದರೂ ಪ್ರೀಮೆಚೂರ್ ಗ್ರೇಯಿಂಗ್ ಇತ್ತು ಅಂದರೆ ಅಥವಾ ಹೇರ್ ಕಂಡೀಷನ್ಗಾಗಿರ್ಬೋದು, ಮೆಹಂದಿ ಪ್ಯಾಕ್ ಬೆಸ್ಟ್ ಅಂತಲೇ ಹೇಳ್ಬೋದು. ಇದನ್ನು ಡಾರ್ಕ್ ಕಲರಾಗಿ ಲಾಂಗ್ ಲಾಸ್ಟಿಂಗಾಗಿ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನಾನು ಇವತ್ತು ಶೇರ್ ಮಾಡತ್ತೀನಿ. ಮೊದಲಿಗೆ ಒಂದು ಪ್ಯಾನ್ಗೆ ಒಂದು 2 ಗ್ಲಾಸಷ್ಟು ನಾ ಇಲ್ಲಿ ನೀರು ಹಾಕ್ಕೊಂಡು, ಇಲ್ಲಿ ಒಂದು 10ರಿಂದ 12ರಷ್ಟು ದಾಸವಾಳದ ಹೂವು, ಅದಾದಮೇಲೆ ರೋಸ್ ಪೆಟಲ್ಸ್, ಆಮೇಲೆ ಕರಿಬೇವನ್ನ ತೊಗೊಂಡಿವಿ. ಇದನ್ನು ಹಾಕೋಬೇಕು. ನಾನು ಇಲ್ಲಿ ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನ ಹಾಕ್ಕೊಳತ್ತೀನಿ. ಅದಾದಮೇಲೆ ಒಂದು ಸ್ಪೂನಷ್ಟು ರೈಸ್ನ ಹಾಕ್ಕೊಳತ್ತೀನಿ. ನೀವು ಯಾವುದಾದ್ರೂ ರೈಸ್ ಯೂಸ್ ಮಾಡ್ಬೋದು. ಅದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ಟೀ ಪೌಡರ್ ಹಾಕ್ಕೊಳತ್ತೀನಿ. ನೀವು ಎಷ್ಟು ಮಾಡ್ತೀರಿ ಅದ್ರ ಮ್ಯಾಗ ಡಿಪೆಂಡ್ ಆಗಿರ್ತೈತಿ, ನೀವು ಎಷ್ಟು ಮೆಹಂದಿನ ಮಾಡ್ತೀರಿ ಅಂತ. ಅದಾದಮೇಲೆ ಒಂದು ಸ್ವಲ್ಪ ಇದಕ್ಕೆ ನಾವು ದಾಸವಾಳದ ಎಲೆ, ಅದಾದಮೇಲೆ ಒಂದು ಸ್ಪೂನಷ್ಟು ಬೆಟ್ಟದ ನೆಲ್ಲಿಕಾಯಿನ ಹಾಕೋಬೇಕು. ನೀವು ಇದಕ್ಕೆ ಪೌಡರ್ ಬೇಕಾದರೂ ಯೂಸ್ ಮಾಡ್ಬೋದು. ಇದನ್ನು ನಾವು ನೀರನ್ನು ಒಂದು ಗ್ಲಾಸ್ ಇಟ್ವಿ ಅಂದರೆ ಅದು ಅರ್ಧ ಗ್ಲಾಸ್ ಆಗೋವರೆಗೂ ನಾವು ಇದನ್ನು ಚೆಂದಾಗಿ ಈ ರೀತಿ ಕುದಿಸ್ಕೋಬೇಕು. ಈ ರೀತಿ ಇದನ್ನು ಒಂದು ಸತಿ ಕುದಿಸ್ಕೊಂಡ್ಮ್ಯಾಗ ಇದನ್ನು ನಾವು ಸ್ವಲ್ಪ ಆರೋದಕ್ಕೆ ಬಿಡಬೇಕು. ಅದಾದಮೇಲೆ ಇದನ್ನು ನಾವು ಸ್ಟ್ರೈನ್ ಮಾಡಿಕೊಂಡು ನಾವು ಇದನ್ನು ಪೂರ್ತಿ ಕಂಪ್ಲೀಟಾಗಿ ಪೂರ್ತಿ ಕೂಲ್ ಆಗೋದಕ್ಕೆ ಬಿಡಬಾರ್ದು. ಒಂದು ಸ್ವಲ್ಪ ಬೆಚ್ಚಗಿರುವಾಗನ ನಾವು ಇದನ್ನು ಮೆಹಂದಿ ಕಲಸೋದಕ್ಕೆ ಯೂಸ್ ಮಾಡಬೇಕು. ಈ ರೀತಿ ಉಳ್ಕೊಂಡಿರೋದನ್ನು ನಾವು ಹೇರ್ ಪ್ಯಾಕಿಗೆ ಯೂಸ್ ಮಾಡ್ಬೋದು. ಈಗ ನಾ ಇಲ್ಲಿ ಒಂದು ಐರನ್ ಪಾತ್ರೆನ ತೊಗೊಂಡೀನಿ. ನೀವು ಇದನ್ನು ಯಾವುದ್ರೊಳಗಾದರೂ ಯೂಸ್ ಮಾಡ್ಬೋದು. ಬಟ್ ಈ ರೀತಿ ನಾವು ಐರನ್ ಒಳಗೆ ಯೂಸ್ ಮಾಡೋದ್ರಿಂದ ಅದ್ರ ಬೆನಿಫಿಟ್ಸು ನಮ್ಮ ಹೇರ್ಸ್ಗೆ ಸಿಗ್ತೈತಿ. ಇದಕ್ಕೆ ನಾ ಇಲ್ಲಿ ನೂಪುರ್ ಮೆಹಂದಿನ ಯೂಸ್ ಮಾಡೀನಿ. ನೀವು ಯಾವ್ದು ಬೇಕೋ ಅದನ್ನು ಯೂಸ್ ಮಾಡ್ಬೋದು. ಅದಾದಮೇಲೆ ಒಂದು 2ರಿಂದ 3 ಸ್ಪೂನಷ್ಟು ನಾ ಇಲ್ಲಿ ಸ್ವಲ್ಪ ಹುಳಿ ಮೊಸರನ್ನ ಯೂಸ್ ಮಾಡತ್ತೀನಿ. ಅದಾದಮೇಲೆ ನಾವು ಮಾಡಿಟ್ಕೊಂಡಿರುವಂಥ ಡಿಕಾಕ್ಷನ್ನ ಇದಕ್ಕೆ ಹಾಕಿ ನಾವು ಚೆಂದಾಗಿ ಕಲಸ್ಕೋಬೇಕು. ಇದು ಸ್ವಲ್ಪ ಬೆಚ್ಚಗನ ಇರಬೇಕು ಡಿಕಾಕ್ಷನ್ನ, ಪೂರ್ತಿ ಕೂಲ್ ಆಗಿರಬಾರ್ದು. ನಾವು ಈ ರೀತಿ ಸ್ವಲ್ಪ ಉಗುರು ಬೆಚ್ಚಗಿರುವಾಗನ ಕಲಸಿದ್ವಿ ಅಂತಂದ್ರೆ ಮೆಹಂದಿ ಕಲರ ಚಲೋ ಬರ್ಬಿಡ್ತೈತಿ. ಸೊ ಇದನ್ನು ನಾವು ಸ್ವಲ್ಪ ಬಿಸಿ ಆಗಿರುವಾಗನ ಚೆಂದಾಗಿ ಈ ರೀತಿ ಕಲಸ್ಕೋಬೇಕು. ಈ ರೀತಿ ನಾವು ರೈಸ್ ಆಗಿರ್ಬೋದು, ಮೆಂತ್ಯ, ಕರಿಬೇವು ಈ ರೀತಿ ಎಲ್ಲನೂ ಹಾಕಿ ಈ ರೀತಿ ಡಿಕಾಕ್ಷನ್ನ ಮಾಡೋದ್ರಿಂದ ನಮ್ಮ ಹೇರ್ಗೆ ಒಳ್ಳೆ ಕಂಡೀಷನು ಸಿಗ್ತೈತಿ. ಇದಕ್ಕೆ ಬೇರೆ ಇಂಗ್ರೀಡಿಯೆಂಟ್ಸ್ ಶಿಕಾಕಾಯಿ ಪೌಡರ ಅಥವಾ ಆಮ್ಲ ಪೌಡರ್ ಇದನ್ನು ಯೂಸ್ ಮಾಡ್ಬೋದು. ಕಲಸಿ ಕಂಪ್ಲೀಟಾಗಿ ಇದನ್ನ ಓವರ್ ನೈಟ್ ನಾವು ಬಿಟ್ಟ ಮೇಲೆ ಈ ರೀತಿ ಮೆಹಂದಿ ಒಳಗೆ ಈ ಐರನ್ ಎಲ್ಲ ಕಂಪ್ಲೀಟಾಗಿ ಈ ರೀತಿ ಬಿಟ್ಟಿರ್ತೈತಿ. ಸೊ ಇದನ್ನು ನಾವು ಯೂಸ್ ಮಾಡೋದ್ರಿಂದ ನಮಗೇನಾದರೂ ಹೇರ್ ಡ್ರೈಯಿಂಗ್ ಪ್ರಾಬ್ಲಮ್ ಇದ್ದರೂ ಅದು ಕೂಡ ಕಡಿಮೆ ಆಗ್ತೈತಿ. ಇದನ್ನು ಕಂಪ್ಲೀಟಾಗಿ ನೀವು ಗ್ರೇ ಹೇರ್ಸ್ ಇರೋರು ಯೂಸ್ ಮಾಡಿದ್ರಿ ಅಂತಂದ್ರೆ ಇದನ್ನು ಹಚ್ಕೊಂಡ್ಮೇಲೆ ನೆಕ್ಸ್ಟ್ ಡೇ ನೀವು ಇದಕ್ಕೆ ಇಂಡಿಗೋ ಪೌಡರ್ನ ನೀವು ಹಚ್ಕೊಂಡ್ರಿ ಅಂತಂದ್ರೆ ಪೂರ್ತಿ ಹೇರ್ಸ್ ಬ್ಲ್ಯಾಕ್ ಆಗಿ ಬರ್ತಾವೆ. ಅಕಸ್ಮಾತ್ ನೀವು ಇದನ್ನು ಬರೀ ಕಂಡೀಷನ್ಗೋಸ್ಕರ ಯೂಸ್ ಮಾಡ್ತಿದ್ರಿ ಅಂದ್ರೆ ಇದ್ರೊಳಗೆ ಎಗ್ನ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಒಂದು ನ್ಯಾಚುರಲ್ ಆಗಿ ಕೂದಲು ಭಾಳ ಶೈನಿಂಗ್ ಆಗಿ ಬರ್ತಾವೆ. ಸೊ ನಾವು ಯೂಸ್ ಮಾಡಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸು ಹೇರ್ಸ್ಗೆ ಒಳ್ಳೆ ಕಂಡೀಷನ್ ಕೊಡ್ತೈತಿ. ನಾವು ಇದನ್ನು ಹೇರ್ ರೂಟಿಂದ ಟಿಪ್ವರೆಗೂ ಹಚ್ಚಿ ಅಟ್ಲೀಸ್ಟ್ 3 to 4 hours ಇದನ್ನು ಬಿಟ್ಟ ಮ್ಯಾಗನ ನಾವು ಹೇರ್ ವಾಶ್ನ ಮಾಡಬೇಕು. ಯಾವುದೇ ರೀತಿ ಶ್ಯಾಂಪು ಆಗಲಿ ಏನಾಗಲಿ ಯೂಸ್ ಮಾಡೋದಕ್ಕೆ ಹೋಗಬಾರ್ದು. ಇದನ್ನು ಒನ್ ಡೇ ಕಂಪ್ಲೀಟಾಗಿ ಇದೇ ರೀತಿ ಬಿಟ್ಟು ಅದಾದಮೇಲೆ ಅದರ ನೆಕ್ಸ್ಟ್ ಡೇ ಹೇರ್ ಆಯಿಲ್ ಮಾಡಿ ಅದಾದಮೇಲೆ ಹೇರ್ ವಾಶ್ನ ಮಾಡ್ಬೋದು. ಹೋಪ್ ಈ ಒಂದು ಹೇರ್ ಪ್ಯಾಕ್ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೀನಿ. ಇಷ್ಟ ಆಗೈತೆ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching and keep watching.